ಏನ್ ಹೆಸರು?
ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತಾಳಗುಪ್ಪ ಗ್ರಾಮದಲ್ಲಿದ್ದೀವಿ. ನ್ಯಾಷನಲ್ ಹೈವೇ, ಈ ನ್ಯಾಷನಲ್ ಹೈವೇನಲ್ಲಿ ಈತ ಒಬ್ಬ ವ್ಯಕ್ತಿ ಅನಾಥವಾಗಿದ್ದಾನೆ. ಈ ಒಂದು ಏರಿಯಾದಲ್ಲಿ ಕಳೆದ 3-4 ದಿನಗಳಿಂದ, 2 ವಾರಗಳಿಂದ ತಿರುಗ್ತಾ ಇದ್ದಾರೆ ಅಂತೇಳಿ ವಿಷಯ ಕೇಳ್ಪಟ್ಟ ನಮ್ಮ ಸತೀಶ್ ಅಂಗಡಿಯವರಿಗೆ ವಿಷಯ ಇಲ್ಲಿ ಯಾರು ಮುಟ್ಟಿಸಿದ್ದು?
ಇಲ್ಲ, ಒಂದ್ 2 ವಾರ. ನಮ್ಮ ಪ್ರವೀಣ್.
ಪ್ರವೀಣ್ ಅಂತೇಳಿ ಈ ತಾಳಗುಪ್ಪ ಭಾಗದವರು ವಿಷಯ ತಿಳಿಸಿರ್ತಾರೆ. ಈಗ ಇವರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತೇಳಿ, ಪ್ರಾಣಿಗಿಂತನೂ ಕಡೆಯಾಗಿ ಇವರು ಇದ್ದಾರೆ. ಇವರ ಹೆಸರು ಒಂಚೂರು ಕೇಳ್ರಿ.
ಹೆಸರೇನು?
ನಾಗಭೂಷಣ ಅಂತೇಳಿ. ಹೆಚ್ಚು ಕಮ್ಮಿ ಇವರು ಒಂದು 35ರಿಂದ 40 ವರ್ಷದ ಆಸುಪಾಸ್ನವರು. ನಿಮ್ಮ ಊರು? ಇವರ ಊರು ಹೊನ್ನಾವರ. ತಂದೆ ತಾಯಿ ಇದ್ದಾರಾ? ಯಾರು ಇಲ್ವಾ? ಒಬ್ರೆ. ಇವ್ರೊಬ್ರೇ ಅನಾಥವಾಗಿದ್ದಾರೆ ಅನ್ನೋದು ವಿಷಯ ಕೇಳ್ಪಟ್ಟಿದ್ದೀವಿ. ಅವರ ವೇಷಭೂಷಣಗಳು ಮತ್ತೆ ಎಲ್ಲ ನೋಡಿದ್ರೆ ನಿಮಗೆಲ್ಲರಿಗೂ ಅರ್ಥ ಆಗ್ತದೆ. ಹಾಗೇನೆ ನಾವು ಈ ಭಾಗದಲ್ಲಿ ಇವತ್ತು ಬೆಳಗ್ಗೆ ನಾವು ಸಾಗರದಿಂದ ಬಂದಿದ್ದೀವಿ. ಇವರನ್ನ ರಕ್ಷಣೆ ಮತ್ತು ಸುರಕ್ಷತೆ ಬಗ್ಗೆ ಯೋಚನೆ ಮಾಡಿಕೊಂಡು ನಾನು ಮತ್ತೆ ಸತೀಶ್ ಅಂಗಡಿ, ನನ್ನ ಹೆಸರು ಶಶಿಕಾಂತ್ ಅಂತೇಳಿ. ಈಗಾಗಲೇ ಹಲವಾರು ವರ್ಷಗಳಿಂದ ಈ ತರ ಅನಾಥರನ್ನ ನಾವು ರಕ್ಷಣೆ ಮಾಡ್ತಾ ಬಂದಿದ್ದೀವಿ. ಇವತ್ತು ಬೆಳಿಗ್ಗೆ, ನಿನ್ನೆ ರಾತ್ರಿ ಅಲ್ಲ ಹೇಳಿದ್ದು ಫೋನ್ ಮಾಡಿ, ಸತೀಶ್ ಅಂಗಡಿಯವರು ನಿನ್ನೆ ರಾತ್ರಿ ಫೋನ್ ಮಾಡಿ ಈ ತರ ತಾಳಗುಪ್ಪದಲ್ಲಿ ನಮ್ಮ ಸ್ನೇಹಿತರೊಬ್ರು ಯಾರೋ ಇದ್ದಾರೆ, ನಾಗಭೂಷಣ ಅನ್ನೋ ವ್ಯಕ್ತಿ ಇದ್ದಾರೆ ಅಂತ ಹೇಳಿದಾಗ ನಾವು ಇಲ್ಲಿಗೆ ಬಂದಿದ್ದೀವಿ. ಒಟ್ಟಾರೆ ಬಂದಿರೋ ಉದ್ದೇಶ ಏನಂತಂದ್ರೆ ಒಂದು ಮಾನವೀಯತೆ ಮೆರೆಯೋದಕ್ಕೋಸ್ಕರ, ಇದು ಎಲ್ಲರಿಗೂ ಒಂದು ಅವೇರ್ನೆಸ್ ಆಗ್ಲಿ. ವಿಡಿಯೋ ಮಾಡೋದು ಯಾತಕ್ಕೆ ಅಂತಂದ್ರೆ ಒಂದು ಜಾಗೃತಿಗೋಸ್ಕರ ಅಂತ ನಾವು ತಿಳ್ಕೊಂಡಿದ್ದೀವಿ. ಕಳೆದ ಒಂದು 10-15 ವರ್ಷಗಳಿಂದನೂ ಕೂಡ ಈ ತರ ಸೇವೆ ಮಾಡ್ತಾ ಇದ್ದೀವಿ. ಪ್ರಾಣಿಗಳ ತರ ಬದುಕಬಾರ್ದು ಅನ್ನೋದು ಒಂದೇ ಆಸೆ. ಕಾನೂನಿನ ಅಡಿನಲ್ಲಿ ಇವ್ರಿಗೆ ಏನೇನ್ ಬೇಕು ಅದೆಲ್ಲ ಆಗ್ಬೇಕು. ಅನಾಥರಾದಾಗ ಅನಾಥರು ಅಂತ ನಾವು ಬಿಟ್ಟು, DC ಸಾಹೇಬ್ರೆ, ನಿಮ್ಮ ಇದ್ದಾಗ ನಿಮ್ಮ ಇಲಾಖೆಯ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳನ್ನ ಕರೆಸಿ ಇವರ ಒಂದು ಆರೈಕೆಗೋಸ್ಕರ ತಾವು ಮುಂದಾಗ್ಬೇಕು. ಇಷ್ಟು ಹೇಳ್ತಾ ಸತೀಶ್ ಕೂಡ ಒಂದೆರಡು ಮಾತಾಡ್ತಾರೆ.
ನಮಸ್ಕಾರ ಬಂಧುಗಳೇ, ಇವತ್ತು ನಿನ್ನೆ ದಿನ ರಾತ್ರಿ ನನಗೆ ಸುಮಾರು 8-8:30 ಅಷ್ಟೊತ್ತಿಗೆ ಇಲ್ಲಿ ಸಾರ್ವಜನಿಕರೊಬ್ರು ಪ್ರವೀಣ್ ಅನ್ನೋರು ಒಬ್ರು ಕರೆ ಮಾಡಿದ್ರು. ಈ ತರ ಒಬ್ರು ಇಲ್ಲೊಬ್ರು ಸಾರ್ವಜನಿಕರಿದ್ದಾರೆ, ಅವರಿಗೆ ಆರೋಗ್ಯ ಸ್ಥಿತಿ ಇದಿಲ್ಲ, ಮತ್ತೆ ಬಟ್ಟೆಗಳೆಲ್ಲ ನೋಡಿ ಹೇಗಿದೆ, ಮತ್ತೆ ಇವ್ರು ಕೇಳಿದ್ರೆ ಹೊನ್ನಾವರದವರು ಅಂತ.
ಈಗ ನಾವು 112 ಅವ್ರಿಗೆ ಕಾಲ್ ಮಾಡ್ತಾ ಇದ್ದೀವಿ. ನಿನ್ನೆ ರಾತ್ರಿ ನಂಗೆ ಕಾಲ್ ಬಂದಾಗ ನಾನು ನೋಡ್ತೀನಿ ಅಂತ ಹೇಳಿದಾಗ ಇವರು ಫೋಟೋ ಕಳ್ಸಿದ್ರು. ನಾವು ಬೆಳಗ್ಗೆನೆ ಬಂದಿದ್ವಿ ಇಲ್ಲಿಗೆ. ಇವ್ರ ಪರಿಸ್ಥಿತಿ ನೋಡಿದ್ರೆ ತುಂಬಾ ಚಿಂತಾಜನಕವಾಗಿದೆ. ಇವರು ಕೇಳಿದ್ರೆ ಅಪ್ಪ ಅಮ್ಮ ಸತ್ತೋಗಿದ್ದಾರಂತೆ. ಫ್ಯಾಮಿಲಿ, ನಿಮ್ಮ ಫ್ಯಾಮಿಲಿ ಇದ್ದಾರಾ? ಒಬ್ರೇ ಅಂತ ಹೇಳಿದ್ದಾರೆ. ಇಲ್ಲಿ ಸರ್ಕಾರದಿಂದ ಸಾಕಷ್ಟು ಕಾನೂನುಗಳಿದಾವೆ. ಇವತ್ತು ಭಿಕ್ಷುಕರು ಕೂಡ ಕಾಪಾಡುವಂತ ಕಾನೂನುಗಳಿದಾವೆ. ಮತ್ತೆ ಏನು ಗ್ರಾಮ ಪಂಚಾಯತಿಯಲ್ಲಿ ಮತ್ತೆ ನಗರಸಭೆಯಲ್ಲಿ ಎಲ್ಲದ್ರಲ್ಲೂ ಕೂಡ ಇಲ್ಲಿ ಭಿಕ್ಷುಕರಿಗೋಸ್ಕರ 3% ಸೆಸ್ ಕೂಡ ಕಟ್ ಮಾಡ್ಕೊಂತಾರೆ. ಮತ್ತೆ ಸರ್ಕಾರ ಏನ್ ಮಾಡ್ತಾರೆ? ಇಂಥವ್ರನ್ನೆಲ್ಲ ಕಾಪಾಡೋರು ಯಾರು?
ಹಲೋ ಮೇಡಮ್, ಹಲೋ
ಈಗ ಒಂದು ಗ್ರಾಮ ಪಂಚಾಯತಿ ಅಧಿಕಾರಿ
ಮೇಡಮ್ ಅವರೇ, ನಾವಿಲ್ಲಿ ಶಿವಮೊಗ್ಗ ಡಿಸ್ಟಿಕ್ ಸಾಗರ ತಾಲೂಕಿನ ತಾಳಗುಪ್ಪದಲ್ಲಿ ಇದ್ದೀವಿ. ಯಾರೋ ಒಬ್ರು ಅನಾಥರು ಹೊನ್ನಾವರದಿಂದ ಇಲ್ಲಿ ಅನಾಥರವಾಗಿ ಇದ್ದಾರೆ. ಅವರು ಪ್ರಾಣಿ ತರ ಬದುಕ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು 112 ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ದೀವಿ. ದಯವಿಟ್ಟು ಪೊಲೀಸ್ನವ್ರಿಗೆ ಕಳಿಸಿ. ಶಶಿಕಾಂತ್ MS, Shashidhwani ಪತ್ರಿಕೆ ಸಂಪಾದಕರು, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ತಾಳಗುಪ್ಪದ ನ್ಯಾಷನಲ್ ಹೈವೇ, ಇಲ್ಲಿ ಮೇನ್ ರೋಡಲ್ಲಿ ಇದ್ದೀವಿ ತಾಳಗುಪ್ಪದಲ್ಲಿ. Yes, national highway SBI bank ಹತ್ತಿರ, ಪೊಲೀಸ್ ಸ್ಟೇಷನ್ ಹತ್ರ, SBI bank, Talaguppa. Okay, Sagara ಇಲ್ಲಿ ತಾಳಗುಪ್ಪನೂ ಇದೆ, ನಿಯರ್ ತಾಳಗುಪ್ಪ. ತಾಳಗುಪ್ಪ ಪೊಲೀಸ್ ಸ್ಟೇಷನ್. ಹೌದೌದೌದೌದು, ಇಲ್ಲೇ ಪೊಲೀಸ್ ಸ್ಟೇಷನ್ ಕೂಡ ಇಲ್ಲೇ ಇದೆ, ಔಟ್ ಸ್ಟೇಷನ್. ಓಕೆ,
ಹೋಗೋಡಿ 112 ಕೂಡ ಬಂದಿದೆ.
ನಡ್ಕೊಂಡ್ ಬಂದದ್ದು. ಊರಿದು ಮುರುಡೇಶ್ವರ ಹೊನ್ನಾವರದಲ್ಲಿ ಒಂದೊಂದು 4 ವರ್ಷ ಆಯ್ತು. ಅಲ್ಲಿ ನಾವು ಇಲ್ಲೇ ಹೊನ್ನಾವರದಲ್ಲೇ ಇರುದು. ಹೊನ್ನಾವರದಲ್ಲಿ ಇಲ್ಲ, ಈ ಊರಲ್ಲಿ ನಾವು ಇಲ್ಲಿ ಟೆಂಪೋ ಗಾಡಿ ಉಂಟು ಒಂದು ಹೊನ್ನಾವರದ ಬಸ್ ಸ್ಟ್ಯಾಂಡ್ ಹತ್ರ.
ಇಲ್ಲಿ ಯಾಕೆ ಬಂದ್ಯಪ್ಪ? ಇಲ್ಲಿ ಯಾರ ಹತ್ರ?
ಅಲ್ಲಪ್ಪ, ಈ ಊರಿಗೆ ಯಾಕೆ ಬಂದಿ ಅಂತ ಕೇಳ್ತಾ ಇದಾರೆ.
ಹೊನ್ನಾವರ ಸಿದ್ದಾಪುರ ಇದು ಮಾರ್ಗಕ್ಕೆ ಬಂದದ್ದು. ಸಿದ್ದಾಪುರವರೆಗೆ ಹೋಗಿದ್ದೇವೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗಿದ್ದೇವೆ. ಅನ್ನ ಊಟ ಏನು ಸಿಗಲಿಲ್ಲ, ಅಲ್ಲಿ ಮಲಗಿದ್ದೇವೆ.
ಹಾ,
ಸಿದ್ದಾಪುರ ಈಚೆ ಬಂದು ಜೋಗ ಮಾರ್ಗದಲ್ಲಿ ಬಂದದ್ದು.
ಹೊಟ್ಟೆ ಹಸಿದಿದೆಯಾ ನಿಂಗೆ? ತಿಂಡಿ ಬೇಕಾ?
ಹಾ,
ತಿಂಡಿ ಬೇಕಾ? ತಿಂಡಿ ಬೇಕಾ? ಕೊಡ್ಸ್ಬೇಕಾ?
ತಿಂಡಿ ಏನು ಬೇಡ, ನಮ್ಗೆ ನೀರು ಸಾಕು.
ನಾಗಭೂಷಣ, ಹಾ,
ತಿಂಡಿ ಬೇಡ, ನೀರು ಉಂಟಲ್ಲ.
ನೀರು ಉಂಟಾ? ತಿಂಡಿ ಬೇಕಾದ್ರೆ ಹೇಳು, ಇಲ್ಲಿ ತಂದ್ಸ್ಕೊಡ್ತೀವಿ ಆಯ್ತಾ?
ಬೇಡ ಬೇಡ ಬೇಡ
ಬ್ರೆಡ್ ಎಲ್ಲ ತಿಂತೀಯಾ?
ಬೇಡ, ನಾವು ಹೋಗ್ತೇವೆ, ಏನು ಬೇಡ ನಮಗೆ.
ಈಗ ಹೆಂಗ ನಡ್ಕೊಂಬಂದ್ಯಾ ನೀನು ಅಲ್ಲಿಂದ?
ಹೌದು, ನಡ್ಕೊಂಡು ಬಂದದ್ದು.
ಎಲ್ಲಿಂದ?
ಗೌರ್ಮೆಂಟ್ ಗಾಡಿ ಹತ್ತಿ ಬಸ್ಸಿಗೆ ಹೋಗ್ಲಿಕ್ಕೆ ಬಿಜಾಪುರ ಹೋಗ್ಬೇಕು.
ಬಸ್ಸಿಗೆ ಹೋಗ್ತೀಯಾ? ಹತ್ಕೊಳ್ಳೋದು
ಕುಮಟಕ್ಕೆ ಹೋಗ್ಬೋದು. ಕುಮಟದಿಂದ ಹೊನ್ನಾವರ ಹತ್ರ, ಹೊನ್ನಾವರದಲ್ಲಿ ಒಂದು ಊಟ ಉಂಟು ಸ್ವಲ್ಪ.
ನೀನು ಹೆಂಗೆ ಅಲ್ಲಿಂದ ಹೆಂಗೆ ಹೊತ್ಕೊಂಡು ಬಂದೆ ಈ ಕಡೆ?
ಇವನಿಗೆ ಒಂಚೂರು ಮಾಡಕ್ಕೆ
ಹಾಂ,
ನೀ ಅಲ್ಲಿಂದ ಹೆಂಗೆ ನಡ್ಕೊಂತ 1 ಅವರಿಂದ
ಅವನಿಗೆ ಈ ಕಡೆ ಮಾಡಿ.
ಬಸ್ಸಲ್ಲಿ ಬಂದೆ, ನಡ್ಕೊಂಡ್ ಬಂದ್ಯಾ?
ನಡ್ಕೊಂಡೇ ಬಂದೆ
ಸ್ವಲ್ಪ ಈ ಕಡೆ ಬರೋಣ.
ಏನ್ ಹೆಸರು ನಿಂದು?
ಹೌದು, ನಾವು ಇದೇ ಊರಲ್ಲಿ ನಾಗಭೂಷಣ.
ನಾಗಭೂಷಣ.
ಹೌದು, ಇದೇ ಹೊನ್ನಾವರದಲ್ಲಿ 4 ಮುರುಡೇಶ್ವರ ಈ ಊರಿಗೆ ಬಂದು 2021ಕ್ಕೆ ಬಂದೇವೆ.
ತಾಳೂಪಕ್ಕ?
ಅಲ್ಲ, ತಾಲೂಕು ಅಲ್ಲ, ಮುರುಡೇಶ್ವರಕ್ಕೆ ಬಂದಿದೆ. ಹೊನ್ನಾವರ ತಾಲೂಕು.
ಹ್ಮ್.
ಇದೇ ಈ ಊರಲ್ಲಿ.
ನೀ ಆಧಾರ್ ಕಾರ್ಡ್ ಎಲ್ಲ ಐತಾ? ಈ ಬಾಟ್ಲಿ ಎಲ್ಲ ಅಂತ ತುಂಬಿಕೊಡಿ ನಾಗಭೂಷಣ.
ಹಾಂ, ಅಲ್ಲ, ಇದು ನೀರು 4 ವರ್ಷದಿಂದ ಈ ಊರಲ್ಲಿ ಇರುದು.
ಈ ಬಾಟ್ಲೆಲ್ಲ ಎಂತ ತಗೊಂಡಿದ್ಯಾ?
ಕುಡಿಯಕ್ಕೆ ನೀರಿದೆ.
ಹಾಂ ಹೌದು, ಕುಡಿಲಿಕ್ಕೆ ನೀರು.
ಈ ಬಾಟ್ಲೆಲ್ಲ ತಗೊಂಡು ಏನ್ ಮಾಡ್ತೀಯ? ಇಷ್ಟೊಂದು ಬಾಟ್ಲು, ಇಷ್ಟೊಂದು ಬಾಟ್ಲೆಲ್ಲ ತಗೊಂಡು ಏನ್ ಮಾಡ್ತೀಯ?
ಹಾಂ
ಏನೇನು ಇದ್ರಲ್ಲಿ ಅದು? ಏನೇನು ಬಾಟ್ಲಲ್ಲಿ ಎಲ್ಲ ಚೀಲದಲ್ಲಿ?
ಹಾಂ, ಬಟ್ಟೆ ಅಲ್ಲ, ಇದು ನಮ್ಮ ಬಟ್ಟೆ ಬೇರೆ.
ಹಾಂ,
ತಂದೆ ತಾಯಿ ಅಲ್ಲ, ಯಾವ ಪೈಕಿ ಇಲ್ಲಿ ಸಂಬಂಧಕ್ಕೆ ಯಾರಿಲ್ಲ.
ನೀವು ಯಾವ ಪೈಕಿ ನೀವು?
ತಂದೆ ತಾಯಿ ತೀರ್ಕೊಂಡು ತಂದೆಗೆ ಯಾರು ಹೊಡೆಯುತ್ತಾರೆ ಅಣ್ಣ ತಮ್ಮಂದಿರಿಲ್ಲ, ತಾಯಿಗೆ ಯಾರು ಅಣ್ಣ ತಮ್ಮಂದಿರು ಯಾರಿಲ್ಲ. ನಾವೊಂದು 11 ವರ್ಷದಿಂದ ಒಬ್ಬನೇ ಇರುದು.
ನೀವು ವಯಸ್ಸು
ವಯಸ್ಸು 49 ವರ್ಷ. ಮೊನ್ನೆ ಭಟ್ಕಳದಲ್ಲಿ ಜಿಲ್ಲಾಸ್ಪತ್ರೆ ಕಾರವಾರ ಕರ್ಕೊಂಡು ಹೋದ್ರು. 2 ವಾರ ಅಲ್ಲಿ ಜಿಲ್ಲಾಸ್ಪತ್ರೆ ಇದು ಬಂದರು ಕಾರವಾರ.
ಯಾರು ಕರ್ಕೊಂಡು ಹೋಗಿದ್ರು?
ಇಲ್ಲಿ ಭಟ್ಕಳದಲ್ಲಿ ಕೋರ್ಟ್ ಹತ್ರ ಮೊನ್ನೆ ಕರ್ಕೊಂಡು ಹೋದ್ರು. ಆಂಬುಲೆನ್ಸಲ್ಲಿ ಹಾಕಿ ಕಾರವಾರ ಜಿಲ್ಲಾಸ್ಪತ್ರೆಯಲ್ಲಿ ಕರ್ಕೊಂಡು ಹೋದ್ರು. 2 ವಾರ ಇತ್ತು, ಭಾನುವಾರ.
ಇಲ್ಲ
ಅಲ್ಲಿಂದ ಯಾಕೆ ಬಂದೆ ಈ ಕಡೆ?
ಈಗ 8 9 ವಾರ, 2 ವಾರ ಆದಷ್ಟು.
ಅಲ್ಲ, ಇಲ್ಲೆಲ್ಲ ಓಪನ್ ಆಗ್ಬಿಟ್ಟಿದೆ ಹೊಟ್ಟೆ. ಅವನೇನಾದ್ರು ತಿಂದ್ರೆ ಇಲ್ಲಿ ಹೊರಗಡೆ ಬಂದ್ಬಿಡತ್ತೆ.
ಇಲ್ಲಿ ಒಂದು ವಾರ ಇಲ್ಲಿ ಇದ್ದದ್ದು, ಸಿದ್ದಾಪುರದಲ್ಲಿ ಒಂದು ವಾರ, 2 ವಾರ ಇತ್ತು,
ಇಲ್ಲಿ ಓಪನ್ ಆಗ್ಬಿಟ್ಟಿದೆ,
ಹೌದಾ?
7 9 ವಾರ ಇತ್ತು.
ಆಪರೇಷನ್ ಮಾಡಿರೋದು ಓಪನ್ ಆಗ್ಬಿಟ್ಟಿದೆ. ಅವನು ಪೂರ್ತಿ ಸ್ಮೆಲ್ ಬರ್ತಾನೆ. ಈಗ ಇಲ್ಲಿ ಈಗ ನಾವು ಹೋಗಿದ್ದಕ್ಕಾಗಿ ಇಲ್ಲಿಂದ ಸ್ಪೀಡ ನಡ್ಕೊ ಬಂದ. ಅಲ್ಲಿ SBI bank ಹತ್ರ ಇದ್ದಿದ್ದು, ನಡ್ಕೊ ಬಂದಿದ್ದು ಇವನು.
ಬಸ್ ಹತ್ಕೊಂಡು
ಈಗ ಇವನಿಗಿಂದ ಸಾಂಕ್ರಾಮಿಕ ರೋಗಗಳೆಲ್ಲ ಹರಡುತ್ತೆ. ಅವ್ನು ಹಿಂಗ್ ಶರ್ಟ್ ಎತ್ತಿದ್ರೆ ಇಲ್ಲಿ ಪೂರ್ತಿ ಇದಾಗಿದೆ.
ಇದು ಆಗಿದೆ.
ಹಾ, ಅವನೇನೋ ತಿಂದ್ರೆ ಹೀಗೆ ಬರುತ್ತೆ.
ಆಸ್ಪತ್ರೆಯಲ್ಲಿ ಇತ್ತಂತಲ್ಲ, ಅಲ್ಲಿಂದ ಆಸ್ಪತ್ರೆಯಿಂದ ಬಂದ. ಏನಾಗೈತೆ ನಿಂದು ಹೊಟ್ಟೆ?
ಹೊಟ್ಟೆ ಆಪರೇಷನ್, ಅದು ಮೇಜರ್ ಸರ್ಜರಿ.
ನೀ ಆಪರೇಷನ್ ಆದ್ಮೇಲೆ ಅಲ್ಲಿ ಆಸ್ಪತ್ರೆಯಲ್ಲಿ ಇರ್ಬೇಕಲ್ಲ, ಆಸ್ಪತ್ರೆಯಿಂದ ಯಾಕೆ ಬಂದೆ?
ಅಲ್ಲ, ಆಪರೇಷನ್ ಆಗಿದೆ. ಆಪರೇಷನ್ ಆಗಿದ್ದು 5 ವರ್ಷಗಳ ಹಿಂದೆ,
ಹೇಳಿದ ತಕ್ಷಣ ಕರೆಕ್ಟ್ ಆನ್ಸರ್
ಇಲ್ಲ, ಕರೆಕ್ಟ್ ಇದ್ದಾನೆ.
2019ರ ಆಪರೇಷನ್.
ನಾಗಭೂಷಣ, ಏನು ಓದಿದ್ದೀಯ ನೀನು?
ನಾವೊಂದು ಹೆಚ್ಚಿಗೆ ಓದಿಲ್ಲ, ಒಂದು 10ನೇ ತರಗತಿ ಆಗಿ ಒಂದು 2 ವರ್ಷ ಕಾಲೇಜ್ ಹೋಗಿದ್ದೆವು.
ಹ್ಮ್.
ಗ್ರಾಜುಯೇಟ್ ಏನಾಗಿಲ್ಲ. ಕಾಲೇಜ್ ಒಂದು 2 ವರ್ಷ ಮಾತ್ರ ಕಾಲೇಜ್ ಹೋಗಿದೆ.
ಅಲ್ಲ, ಅಲ್ಲಿ ಸರಿ ಟ್ರೀಟ್ಮೆಂಟ್ ತಗೋ ಬದಲು ಅಲ್ಲಿಂದ ಯಾಕೆ ಬಂದೆ ನೀನು?
ಅಲ್ಲಿ ಗಾಯ ಮಾಡಿದಂಗೆ ಯಾಕೆ ಬಂದೆ ನೀನು?
ಟ್ರೀಟ್ಮೆಂಟ್ ಅಲ್ಲ, ಅಲ್ಲಿ ಡಿಸ್ಚಾರ್ಜ್ ಮಾಡಿ ಇಲ್ಲಿ ಆಂಬುಲೆನ್ಸ್ ಅಲ್ಲಿ ಇಲ್ಲಿ ಕುಮಟಾದಲ್ಲಿ ಬಿಟ್ಟು ಆಂಬುಲೆನ್ಸ್ 2 ವಾರ ಇದ್ದು.
ಗಾಯ ಎಲ್ಲ ಇದೆ ಅಂತಲ್ಲ, ಗಾಯ ಮಾಡ್ಕೊಂಡು ಬರೋದಲ್ಲ.
ಕುಮಟಾದಿಂದ ನಡ್ಕೊಂಡ್ ಬಂದೆ ನೀನು?
ಅದರಿಂದ ಇಲ್ಲಿಗೆ ಹೊನ್ನಾವರಕ್ಕೆ ಬಂದೆ. ಹೊನ್ನಾವರದಲ್ಲಿ ಒಂದು 3 ವಾರ ಇದ್ದು. ಮತ್ತೆ ಮೊನ್ನೆ ಒಂದು ದಿವಸ ಮಂಡೇ ದಿವಸ, ಸೋಮವಾರ ದಿವಸ ಗಾಡಿಯಲ್ಲಿ ಕಟ್ಟಿ ಕಟ್ಟಿ ಇಲ್ಲಿ ಸಿದ್ದಾಪುರಕ್ಕೆ ಬಿಟ್ಟು.
ಗಾಡಿಯಲ್ಲಿ ಯಾರೋ ತಂದು ಬಿಟ್ಟಾರಂತೆ.
ಕೆಂಪು ಗಾಡಿಯಲ್ಲಿ ಕೆಂಪು ಪೌರ ಸೇವೆ ಮಾಡುವವರು ಕೆಂಪು ಗಾಡಿಯಲ್ಲಿ ಕಟ್ಟಿ ಸಿದ್ದಾಪುರಕ್ಕೆ ಬಿಟ್ಟು ಸೋಮವಾರ ದಿವಸ.
ಫೋಟೋ ಹೊಡೆದು ಪೊಲೀಸರಿಗೆ ಕಳಿಸಿ ಬಂದಿದ್ದಾನೆ ಅಂತ ಹೇಳಿ.
ಹೌದಾ?
ಎಲ್ಲ ಊರ ಹೆಸರು ಬೇಡ.
ಯಾವ ಹೊನ್ನಾವರದಲ್ಲಿ ಯಾವ ಗಲ್ಲಿ, ಯಾವ ಗಲ್ಲಿ?
ಹೊನ್ನಾವರ ಪೇಟೆಯಲ್ಲಿ ಬಸ್ ಸ್ಟ್ಯಾಂಡ್, ನಮ್ಮ ಬಸ್ ಸ್ಟ್ಯಾಂಡ್ ಬದಿಯಲ್ಲಿ ಒಂದು ಟೆಂಪೋ ಗಾಡಿ ಉಂಟು.
ಅಲ್ಲೋ, ಹೊನ್ನಾವರದಲ್ಲಿ ಯಾವ ಬಡಾವಣೆ ನಿಂದು?
ಅಲ್ಲಿ ಬಡವನ ನಮ್ಗೆ ಸಂಬಂಧಿಕ ಮನೆ ಅಂತಿಲ್ಲ, ಸಂಬಂಧಿಕ ಯಾರು ನಮ್ಗೆ ಸಂಬಂಧ ಯಾರಿಲ್ಲ.
ಯಾರು ಇಲ್ಲಂತೆ.
ಯಾರು ಮನೆಗೆ ಹೋಗುದಂತಿಲ್ಲ, ಮನೆಗೆ ಹೋಗ್ಲಿಕ್ಕೆ ಸಂಬಂಧ ಯಾರು?
ಬಿತ್ತು ನೋಡಿ, ತಗೋದು ಊಟ ಕವರು.
ಅದು ಬೇಡ, ಅದು ಬಿದ್ದಿತ್ತು.
ಹೌದು, ಅಲ್ಲೋ
ಅವನ್ನೆಲ್ಲ ಯಾಕೆ ತಗೊಂಡಿಯ? ಗಲೀಜೆಲ್ಲ ಕವರ್ ವೇಸ್ಟ್ ಎಲ್ಲ ಯಾಕೆ ತಗೊಂಡಿಯ ಅವನ್ನೆಲ್ಲ?
ಅಲ್ಲ, ಇದು ನಮ್ದು ಬಟ್ಟೆ ಬೇರೆ ಬಟ್ಟೆ.
ಈ ನಮ್ಮನೆ
ನಿನ್ ಬಟ್ಟೆ ಇಟ್ಕ, ಬಾಟಲ್ ಎಲ್ಲ ಬಿಸಾಕು. ಎಂತಕ್ಕೆ ಇಟ್ಕೊಂಡಿಯ ಅಷ್ಟು?
ಅಲ್ಲೋ, ಮಕ್ಕಳು ಮರಿ ಶಾಲೆ ಹೋಗೋ ಹೆದರ್ತಾರಲ್ವ ನೀನ್ ನೋಡ್ಕೊಂಡು, ಹಿಂಗೆಲ್ಲ ಈ ತರ ಅವತಾರ ಮಾಡ್ಕೊಂಡು ಹೋದ್ರೆ ಹೆಂಗೋ ಮರಿಯ?
ಹಾಗೇನಿಲ್ಲ ಅಲ್ಲ, ಹಾಗೇನಿಲ್ಲ, ನಮ್ಗೇನು ಆಗ್ಬೇಕಾಗಿಲ್ಲ. ನಮ್ಮ ತಂದೆ ತಾಯಿ ಇದ್ದಾರಲ್ಲ, ನಾವು ಒಬ್ಬರೇ ಇದ್ದು ಇರುದು ಹೇಳಿದ್ದು.
ಎಲ್ಲರೂ ಇರ್ಬೇಕಲ್ಲ ನೀವು ಒಂದ್ ಕಡೆ ನೀಟಾಗಿ ಎಲ್ಲರೂ ಇರ್ಬೇಕಲ್ಲ.
ಅದಕ್ಕೆ ಇರ್ತೇವೆ.
ಈ ತರ ತಿರುಗ್ತಾರಾ?
ಅಲ್ಲ, ಒಂದ್ ಹೋಟ್ಲ್ ಗಿಟ್ಲಿ ಕೆಲಸ ಮಾಡ್ಕೊಂಡು ಅಲ್ಲಿ ಇರ್ಬೋದು.
ಈಗ ಇಲ್ಲಿ ಬ್ಯಾಂಕ್ ಆಫ್ ಬರೋಡದಲ್ಲಿ 10 ಲಕ್ಷ ಜಮೆ ಆಗಿದೆ
ಹೋಟ್ಲಾಗ ಯಾರು ಇಟ್ಕೊಳ್ತಾರೆ?
ಹಾ,
ನಾವು ಹೊನ್ನಾವರದಲ್ಲಿ.
ಯಾರು 10 ಲಕ್ಷ ಜಮೆ ಯಾರು ಕೊಟ್ಟದ್ದು 10 ಲಕ್ಷ?
ನಮ್ಮದೇ ಗಾಡಿ ಉಂಟು, ಟೆಂಪೋ ಗಾಡಿ. ಅದು ಜಮೆ ಮಾಡಲಿಕ್ಕೆ ಡ್ರಾ ಮಾಡಲಿಕ್ಕೆ ಪಾಸ್ಬುಕ್ ಪ್ರೂಫ್.
Hospital treatment.
ಈಗ ನೀ ಸಿದ್ದಾಪುರ ಹೋಗಲ್ಲ? ಅಲ್ಲಿ ನೋಡಲ್ಲಿ ಕಾರ್ಗಲ್ಲು ಈ ತರ ಈ ರೂಟ್ ಹಾಕಿದ್ದಾರೆ ನೋಡಲ್ಲಿ, 1 ಅವರ್ಗೆಲ್ಲ ಅಲ್ಲಿದೆ.
ಇವನಿಗೆ ಯಾವ್ದಾದ್ರು ಲಗೇಜ್ ಗಿಗೇಜ್ ಬರ್ತಾವಲ್ಲ ಸರ್, ಯಾರಿಗೆ ಹಚ್ಚಿ ಕಳ್ಸ್ಬಿಡೋಣ. ಹಾ, ಮತ್ತೆ ಇವನು ವಾಪಸ್ ಮತ್ತೆ ಇವನು ತೊಂದರೆ ಆಗತ್ತೆ ಇವನಿಗೆ, ಮತ್ತೆ ಅತ್ಲಾಗೆಲ್ಲ ತಾಳಗುಪ್ಪ ಸೈಡ್.